ನಮ್ಗೀಗ ಒಂದು ಪ್ರಾಬ್ಲಮ್ ಆಗಿದೆ ಏನಪ್ಪ ಅಂತ ಹೇಳಿದ್ರೆ, ನಾವು ಬರಬೇಕಾದ್ರೆ ನಾನ್ ವೆಜ್ ತಿನ್ಕೊ ಬಂದಿದ್ವಿ ಅಲ್ಲ, ಈಗ ಅದಕ್ಕೋಸ್ಕರ ಈ ದೇವಸ್ಥಾನದೊಳಗೆ ಹೋಗೋಕ್ಕಾಗಲ್ಲ. ಈಗ ಅದಕ್ಕೆ ಆ ಕಡೆ ಈ ಕಡೆ ಹೊರಗಡೆ ಎಲ್ಲ ತಿರುಗಾಡ್ತಿರ್ತೀವಿ ಅಷ್ಟೇ. ಮತ್ತೆ ಮಗ ಬೇಜಾರು ಬರ್ತದೆ ಎಲ್ಲರೂ ಆಪನ.
ಎಲ್ಲಿಗೆ ಹೋಗುದಾ? ಹೋದ್ರೆ sodigadde jatreಗೆ ಹೋಗ್ಬೇಕಷ್ಟೆ.
ಹಾಂ ಅಡ್ಡಿಲ್ವ ಆಪನ ಅಲ್ಲಪ್ಪ. Hi friends, welcome back to my another vlog. ನನ್ನ ಇನ್ನೊಂದು ಹೊಚ್ಚ ಹೊಸ ವ್ಲಾಗ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವ್ಲಾಗಲ್ಲಿ ನಾನು ನಿಮಗೆ sodigadde jatreನ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ sodigadde jatre ಅಂತ ಗೊತ್ತಾಗಲ್ಲ, ಯಾಕಪ್ಪ ಅಂದರೆ ಅದು ನಮ್ಮ ಭಟ್ಕಲ್ ತಾಲೂಕಲ್ಲಿ ಬರುತ್ತೆ. ಈಗ ಈ sodigadde jatreನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಹಾಗಾದರೆ ನಾನು ಮತ್ತು ನನ್ನ ದೋಸ್ತ ಇವತ್ತು sodigadde jatreಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಬನ್ನಿ ಹೋಗೋಣ. ಬನ್ನಿ ಫ್ರೆಂಡ್ಸ್ ಹೋಗುವ.
ಏ ಸೈಕಲ್ ತಕೋ ಹೋಗನ್ ತಲಾಳಾಗದೇನ ಸೋಡಿಗದ್ದೆಗೆ ಬಾರ್ ಬೈಕಲ್ಲಿ ಹೋಗೋಣ.
ಹೌದಲ್ಲ? ಓಕೆ ಫ್ರೆಂಡ್ಸ್, ನಾ ಈಗ ಹೋಗ್ತಿದ್ದೀವಿ sodigadde jatreಗೆ.
1 hour later.
Okay friends, ನಾವೀಗ ಹೋಗ್ತಾ ಇದ್ದೀವಿ ಜಾತ್ರೆಗೆ. sodigadde entrance ಇಂದ ನಾವು ಬಂದ್ವಿ. ಓಕೆ ಫ್ರೆಂಡ್ಸ್, ಈಗ ನಾವು ಬೈಕ್ನ ಇಲ್ಲಿ ನಿಲ್ಲಿಸಿದ್ದೀವಿ. ಈಗ ಹೋಗೋಣ ಬನ್ನಿ.
ನಾನು ಇನ್ನು ಮಾಡ್ತೀನಿ ಆಯ್ತು.
ಬನ್ನಿ ಹೋಗೋಣ. ನಾನು ಈ ಜಾತ್ರೆಗೆ ಪ್ರತಿ ವರ್ಷ ಬರ್ತಿದ್ದೀನಿ ಅಂತೇಳಿದ್ರೆ ಒಂದು 5-6 ವರ್ಷದಿಂದ ಬರ್ತಾ ಇದ್ದೀನಿ ಜಾತ್ರೆಗೆ. ಆದರೆ ಈ ವರ್ಷ ಸ್ವಲ್ಪ ಸ್ಪೆಷಲ್ ಆಗಿದೆ ಅಂತೆ. ಯಾಕಂತ ಹೇಳಿದ್ರೆ ಫಂಕ್ಷನಲ್ಲಿ ಇಟ್ಕೊಂಡಿದ್ದಾರೆ. ವರ್ಷಗೂ ಮಾಡ್ತಿದ್ರೆ ನಂಗೆ ಗೊತ್ತಿಲ್ಲ, ಯಕ್ಷಗಾನ ಅಷ್ಟೇ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈ ವರ್ಷ ಫುಲ್ಲು ಡ್ಯಾನ್ಸ್ ಪ್ರೋಗ್ರಾಮು ಅದೆಲ್ಲ ಮಾಡಿದ್ರಂತೆ. ಈ ವರ್ಷ ಹೇಗಿದೆ ಅಂತ ಬನ್ನಿ ನೋಡೋಣ, ಒಳಗೆ ಜಾತ್ರೆ ಎಲ್ಲ ಬನ್ನಿ ಹೋಗೋಣ. ತುಂಬಾ ರಿಕ್ಷಾಗಳು ಬಂದಿವೆ ಅಂತೇಳಿದ್ರೆ ಬಾಡಿಗೆ ಮೇಲೆ ಬಾಡಿಗೆ ಹೋಗೋಕೆ ಬರೋಕ್ಕೋಸ್ಕರ ಜನ ತುಂಬ ರಶ್ ಇದೆ ಇಲ್ಲಿ, ಆಯಿತಾ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ಎಷ್ಟು ಆಟ ಆಡೋದೆಲ್ಲ ಬಂದಿದೆ, ಮತ್ತು ಅಂಗಡೀಸ್ಗಳೆಲ್ಲ ಎಷ್ಟು ಬಿದ್ದಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿದರೆ ತುಂಬ ಅಂದರೆ ತುಂಬ ಜನ ಇದೆ, ತುಂಬಾ ಅಂಗಡಿಗಳೆಲ್ಲ ಬಿದ್ದಿದೆ ನೋಡಿ. ನಾನು ಬಂದಿರೋ ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಅಂದರೆ ಇಷ್ಟು ವರ್ಷದವರೆಗೂ ಇಷ್ಟೊಂದು ಅಂಗಡಿ ಎಲ್ಲ ಬಿದ್ದಿಲ್ಲಾಗಿತ್ತು. ಅಂದರೆ ಇಷ್ಟೊಂದು ಅಂಗಡಿ ಎಲ್ಲ ಬರಲಿಲ್ಲಾಗಿತ್ತು. ಒಂದ ಎರಡು ಅಂದರೆ ಈ ಲೈನಲ್ಲಿ ಫಸ್ಟ್ ಅಂಗಡಿ ಇರ್ತಿತ್ತು, ಅದು ಬಿಟ್ಟರೆ ಆ ಕಡೆ ಎಲ್ಲ ಇರ್ದಿಲ್ಲಾಗಿತ್ತು. ಇವಾಗೇ ಅನಿಸುತ್ತೆ ನನಗೆ ಪ್ರಕಾರ ಇಷ್ಟೊಂದು ಅಂಗಡಿಗಳು. ನಾನು ನೋಡಿರೋ ಪ್ರಕಾರ ಹೆಚ್ಚಿನದಾಗಿ ಐಸ್ ಕ್ರೀಮ್ ಅಂಗಡಿನೇ ಜಾಸ್ತಿ ಇದೆ. ಹೆಂಗೆ ಅಂತೆ ತುಂಬ ಕಂಪ್ನಿಗಳೆಲ್ಲ ಐಸ್ ಕ್ರೀಮ್ ಇದೆ.
ನೋಡಿ, ರಾಜಸ್ಥಾನ ಕುಲ್ಫಿ ಐಸ್ ಕ್ರೀಮ್ ಅಂತ ತುಂಬ ಅಂಗಡಿಗಳಿದೆ. ಮುಂದೆ ಮತ್ತು ಅಂಗಡಿ ಇದೆ. ಇಲ್ಲಿ ನೋಡಿ ಜೋಳ, ಅನ್ನ ಸಂತರ್ಪಣೆ ಕೂಡ ಇತ್ತು ಇಲ್ಲಿ. ಆದರೆ ನಾವು ಊಟ ಮಾಡ್ಕೊಂಡು ಬಂದಿರೋ ಕಾರಣ ನಾವು ಹೋಗಲಿಲ್ಲ. ನೀವು ಇಲ್ಲಿ ಬಂದವರು ಕೂಡ ಮಧ್ಯಾಹ್ನ ಟೈಮಲ್ಲಿ ಬಂದಿದ್ರೆ ನೀವು ಊಟ ಮಾಡ್ಕೊಂಡು ಕೂಡ ಹೋಗ್ಬೋದು, ದೇವ್ರ ಪ್ರಸಾದ ತಿನ್ಕೊಂಡು ಹೋಗ್ಬೋದು. ಓಕೆ, ಇಲ್ಲಿ ಬರ್ಬೋದು ನೀವು ಊಟ ಮಾಡೋಕ್ಕೆ. ಈಗ ಹಾಗೆ ತಿರ್ಗಾಡ್ತಿದ್ದೀವಿ. ಹಾಂ, ಕೇಳಿದ್ರಲ್ಲ, ಇವತ್ತು ನೈಟ್ ಫಂಕ್ಷನ್ ಎಲ್ಲ ಉಂಟು. ಅಲ್ಲಿ ನೋಡಿ ಫಂಕ್ಷನ್
4 ಗಂಟೆಯವರೆಗೆ ಮಹಾ ಅನ್ನಪ್ರಸಾದ ನಡೆದ.
ನೋಡಿ ಗೈಸ್, ಇಲ್ಲಿದೆ ಆಟ ಆಡೋದೆಲ್ಲ. ಇದೆಲ್ಲ ನೈಟ್ ಟೈಮಲ್ಲ ನೋಡೋಕೆ ತುಂಬ ಸಖತ್ತಾಗಿರುತ್ತೆ ಆಯ್ತಾ. ಇಲ್ಲಿ ನೋಡಿ ಆ ರಿಂಗ್ ತಿರುಗೋದೆಲ್ಲ ಇದೆ. ಇದೆಲ್ಲ ನೈಟ್ ಟೈಮ್ ನೋಡೋಕೆ ತುಂಬ ಖುಷಿ ಆಗುತ್ತೆ. ಆದರೆ ಇವಾಗ ಎಲ್ಲ ಆಫ್ ಮಾಡಿಟ್ಟಿದ್ದಾರೆ, ಯಾಕಂದರೆ ಅಷ್ಟೇನು ಜನ ಒಟ್ಟಾಗಲ್ಲ ಇದರಲ್ಲಿ, ನಿಮ್ಗೆ ಗೊತ್ತಾಗುತ್ತಲ್ಲ. ನೋಡಿ ತುಂಬಾ ಇದೆ ಡಿಸ್ಕೋ ಅಂತೆ. ಓಕೆ, ಇದಕ್ಕಿನ ಮುಂದೆ ಏನೂ ಇಲ್ಲ, ಬನ್ನಿ ವಾಪಸ್ ಹೋಗೋಣ. ನಮ್ಗೀಗ ಒಂದು ಪ್ರಾಬ್ಲಮ್ ಆಗಿದೆ ಏನಪ್ಪ ಅಂತ ಹೇಳಿದ್ರೆ, ನಾವು ಬರಬೇಕಾದ್ರೆ ನಾನ್ ವೆಜ್ ತಿನ್ಕೊ ಬಂದಿದ್ವಿ ಅಲ್ಲ, ಈಗ ಅದಕ್ಕೋಸ್ಕರ ಈ ದೇವಸ್ಥಾನದೊಳಗೆ ಹೋಗೋಕ್ಕಾಗಲ್ಲ. ಈಗ ಅದಕ್ಕೆ ಆ ಕಡೆ ಈ ಕಡೆ ಹೊರಗಡೆ ಎಲ್ಲ ತಿರುಗಾಡ್ತಿರ್ತೀವಿ ಅಷ್ಟೇ, ಮತ್ತೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ರೆಸ್ಪೆಕ್ಟ್ ಕೊಡಬೇಕಲ್ಲ, ನಮ್ಮ ಪದ್ಧತಿ ಪ್ರಕಾರ ನಾವು ನಾನ್ ವೆಜ್ ತಿಂದರೆ ದೇವಸ್ಥಾನಕ್ಕೆ ಹೋಗ್ಬಾರ್ದಲ್ವ, ಅದಕ್ಕೋಸ್ಕರ ಈಗ ನಾವು ದೇವಸ್ಥಾನ ಒಳಗೆ ಹೋಗಲ್ಲ, ಹೊರಗಡೆನೇ ಕೈ ಮುಗಿತೀವಿ ಅಷ್ಟೇ. ಇಲ್ಲಿಂದನೇ ಕೈ ಮುಕ್ಕೊಳ್ಬೇಕು ದೇವ್ರಿಗೆ. ಮತ್ತೊಂದೇನಪ್ಪ ಅಂದರೆ, ಈಗ ದೇವ್ರ ದರ್ಶನ ಮಾಡಲಿಲ್ಲ ಅಂತ ಹೇಳಿದ್ರೆ, ನಿಮಿಷ, ದೇವ್ರ ದರ್ಶನ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ಲೈವಲ್ಲೇ ನೋಡ್ಬೋದು. ಯಾಕಂದ್ರೆ ಇಲ್ಲಿ ಹೊರಗಡೆ ಟಿವಿನ ಹಾಕಿದ್ದಾರೆ, ಇದರಲ್ಲಿ ದೇವ್ರನ್ನ ತೋರಿಸ್ತಾ ಇರ್ತಾರೆ, ನಾವು ಇಲ್ಲಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡ್ತೀರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ನಮಸ್ಕಾರ, ಬಾಯ್ ಬಾಯ್.